ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Geetha YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಇವತ್ತು ಗಟ್ಟಿ ಮಸಾಲ ಪೌಡರ್ ಮಾಡ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ನೋಡೋಣ. ಇದು ಬಂದು ಹಬೀಜ್ ಕಾಳು ಅಥವಾ ಧನಿಯಾ ಕಾಳು, ಕೊತ್ತಂಬರಿ ಬೀಜ ಅಂತಾರಲ್ವ, ಅದು ಬಂದು ತಗೊಂಡಿದ್ದೀನಿ. ಒಂದು ಕಾಲರ್ಧ ಇದ್ದಾವೆ ಇವು. ಇದು ಬಂದು ಜೀರಿಗೆ, ಈ ಸ್ಪೂನಲ್ಲಿ ಒಂದು 4 ಸ್ಪೂನ್ ಆಗುವಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಇದು ಬಂದು ಬ್ಯಾಡಗಿ ಒಣಮೆಣಸಿನ್ಕಾಯಿ, ಒಂದು 8ರಿಂದ 10 ಬ್ಯಾಡಗಿ ಒಣಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಬಂದು ಚಕ್ಕೆ, ಈಗ ಇಟ್ಕೊಂಡ್ರೆ ಒಂದು ಇಷ್ಟ ಆಗಬೇಕು. ಇಲ್ಲಿ ಏಲಕ್ಕಿ ಇದೆ, ಒಂದು 4 ಏಲಕ್ಕಿ ತೊಗೊಂಡಿದ್ದೀನಿ. ಹಾಗೆ ಲವಂಗ ತೊಗೊಂಡಿದ್ದೀನಿ. ಇದು ಬಂದು ಕಡಲೆಬೇಳೆ, ಈ ಸ್ಪೂನಲ್ಲಿ ಒಂದು ಸ್ಪೂನು ಕಡಲೆಬೇಳೆ. ಹಾಗೆ ಚಕ್ರ ಮಗ್ಗು ತೊಗೊಂಡಿದ್ದೀನಿ ಒಂದು ಸ್ಪೂನಷ್ಟು. ಇದು ಬಂದು ಕರಿಬೇವು, ಒಂದು 7ರಿಂದ ಒಂದು 8 ಕಡ್ಡಿ ಕರಿಬೇವು ತೊಗೊಂಡಿದ್ದೀನಿ. ಇದು ಬಂದು ಪತ್ರಿ ಅಂತ ಹೇಳ್ತಾರಲ್ವ, ಸಾಂಬಾರಿಗೆಲ್ಲ ಹಾಕ್ತಾರೆ, ಇದನ್ನು ಪತ್ರಿ ಅಂತ ಇದನ್ನು ಅಂಗಡೀಲಿ ಕೇಳಿ ಕೊಡ್ತಾರೆ. ಅದನ್ನು ಈ ಸ್ಪೂನಲ್ಲಿ ಒಂದು ಸ್ಪೂನ್ ಆಗುವಷ್ಟು ಪತ್ರಿ ತೊಗೊಂಡಿದ್ದೀನಿ. ಇದು ಬಂದು ಲವಂಗ, ಅದನ್ನು ಈ ಸ್ಪೂನ್, ಸಾರಿ ಮೆಣಸು, ಇದು ಈ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಮೆಣಸು ತೊಗೊಂಡಿದ್ದೀನಿ. ಇದು ತೊಗರಿಬೇಳೆ, ಅದನ್ನು ಈ ಸ್ಪೂನಲ್ಲಿ ಒಂದು ಸ್ಪೂನ್ ಆಗುವಷ್ಟು ತೊಗೊಂಡಿದ್ದೀನಿ. ಈಗ ಇವನ್ನೆಲ್ಲ ಚೆನ್ನಾಗಿ ಅವು ಪರಿಮಳ ಅಂದರೆ ಘಮ ಘಮ ಅನ್ನೋವರೆಗೂ ಹುರ್ಕೊಂಡು ಬರೋಣ. ಮೊದಲನೇದಾಗಿ ನಾನಿಲ್ಲಿ ಕೊತ್ತಂಬರಿ ಬೀಜನ, ಅವೀಜ್ ಕಾಳು ಅಥವಾ ಧನಿಯಾ ಬೀಜ ಅಂತಾರಲ್ವ, ಅವನ್ನ ಹಾಕ್ಕೋತಾ ಇದ್ದೀನಿ. ಅವನ್ನ ಚೆನ್ನಾಗಿ ಹುರ್ಕೋಬೇಕು. ಇಲ್ಲಿ ಏನು ಅಂದರೆ ನಾನು ಇವನ್ನ ಮೊದಲೇ ಹುರಿದು ಇಟ್ಟಿರ್ತೀನಿ, ಏಕೆಂದರೆ ಎಷ್ಟೊಂದು ಇರ್ತಾವಲ್ವ, ಹುರಿದು ಇಟ್ಬಿಟ್ರೆ ಹುಳ ಹತ್ತಲ್ಲ ಅನ್ನೋ ಕಾರಣಕ್ಕಾಗಿ ನಾನು ಮೊದಲೇ ಹುರಿದಿಟ್ಟಿದ್ದೀನಿ. ಈಗ ಸಿಂಪಲಾಗಿ ಸ್ವಲ್ಪ ಬಿಸಿ ಮಾಡ್ಕೋತಿದ್ದೀನಿ ಅಷ್ಟೇ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ಹಾಗೆ ವಿಡಿಯೋ ಯೂಸ್ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅನ್ನೋದಾದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಒಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಬಗ್ಗೆ ಏನಾದರೂ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸ್ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ನೋಡಿ, ಇವು ಇವಾಗ ಬಿಸಿ ಆಗಿದ್ದಾವೆ. ಹಾಗೆ ಸ್ಮೆಲ್ ವಾಸನೆ ಕೂಡ ಬರ್ತಾ ಇದೆ ಘಮ್ ಘಮ್ ಅಂತ ಹೇಳಿ. ಇದನ್ನ ಇವಾಗ ನಾನು ತಕ್ಕೋತೀನಿ. ಈಗ ನಾನು ಚಕ್ಕೆ ಹಾಕೋತಾ ಇದ್ದೀನಿ. ಬರೀ ಚಕ್ಕೆ ಅಷ್ಟೇ ಹಾಕ್ಕೊಳ್ಳಿ, ಏಕೆಂದರೆ ಇದು ಬೇಗ ಆಗೋದಿಲ್ಲ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಇದನ್ನು ಎಲ್ಲ ಇಂಗ್ರೀಡಿಯೆಂಟ್ಸ್ ಬಂದು ನೀವು ನಿಮ್ಮ ಕ್ವಾಂಟಿಟಿ ನೋಡಿಕೊಂಡು ತಗೊಳ್ಳಿ. ಇದು ಚೆನ್ನಾಗಿ ಪರಿಮಳ ಬರೋ ತನಕ ಹುರ್ಕೋಬೇಕು. ಇದು ಇನ್ನೊಂದು ಅಂದರೆ ಯಾರ್ದೆಲ್ಲ ಕಟ್ಟಿಗೆ ಒಲೆ ಇದೆ ಅದರಲ್ಲೇ ಹುರ್ಕೊಳ್ಳಿ. ಕಟ್ಟಿಗೆ ಒಲೆ ಮೇಲೆ ಮಾಡಿಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಪರಿಮಳ ಬರುತ್ತೆ, ಆದರೆ ರುಚಿ ಕೂಡ ಇರುತ್ತೆ. ಕಟ್ಟಿಗೆ ಒಲೆ ಇದ್ದರೆ ಕಟ್ಟಿಗೆ ಒಲೆ ಮೇಲೇ ಮಾಡ್ಕೊಳ್ಳಿ. ಇದು ಇವಾಗ ಚಕ್ಕೆ ಬಂದು ಆಗಿದೆ. ಇದನ್ನು ಸಹ ನಾವು ಕೊತ್ತಂಬರಿ ಬೀಜ ತಗೊಂಡಿದ್ವಲ್ವ, ಅದರಲ್ಲೇ ತೆಗಿತೀನಿ. ಇಲ್ಲಿ ನಾನು ಏಲಕ್ಕಿ ಹಾಗೆ ಲವಂಗ ತಗೊಂಡಿದ್ವಲ್ವ, ಅದನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ಇಲ್ಲಿ ಚಕ್ರ ಮಗ್ಗಿ ಹಾಗೆ ಕಡಲೆಬೇಳೆ ತಗೊಂಡಿದ್ವಲ್ವ, ಅದನ್ನು ಹಾಕ್ಕೋತಾ ಇದ್ದೀನಿ. ಇದನ್ನು ಸಹ ಚೆನ್ನಾಗಿ ಹುರ್ಕೋಬೇಕು. ಇದು ಗಟ್ಟಿ ಮಸಾಲ ಪೌಡರ್ ಬಂದು ನೀವು ಏನೇ ಅಡುಗೆ ಮಾಡಿದರೂ ಅದಕ್ಕೆಲ್ಲ ಯೂಸ್ ಮಾಡ್ಕೋಬೋದು. ಸಾಂಬಾರಿಗೆ, ಪಲ್ಯಕ್ಕೆ, ಕಾಳಿಗೆ ಬೇಕಂದ್ರೂ ಸಹ ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಯಾವ ರೀತಿ ಮಸಾಲ ಪೌಡರ್ ಮಾಡ್ತೀರಾ ಅಂತೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಹ ನಾನು ಇದರಲ್ಲೇ ಹಾಕ್ಕೋತಾ ಇದ್ದೀನಿ. ಇಲ್ಲಿ ಮೆಣಸು ಹಾಗೆ ತೊಗರಿಬೇಳೆ ತೊಗೊಂಡಿದ್ವಲ್ವ, ಅದನ್ನು ಹಾಕ್ಕೊಂಡು ಹುರಿಬೇಕು. ಇವನ್ನ ಇಳಿಸೋ ಟೈಮಲ್ಲಿ ಜೀರಿಗೆ ಹಾಕ್ಕೋಬೇಕು. ಜೀರಿಗೆ ಯಾಕಂದರೆ ಬೇಗ ಒತ್ತಿ ಹೋಗ್ಬಿಡ್ತಾವಂತೇಳಿ ಲಾಸ್ಟ್ ಟೈಮಲ್ಲಿ ಇಳಿಸ್ಬೇಕಾದ್ರೆ ಹಾಕ್ಕೋಬೇಕು.
ಜೀರಿಗೆ ಹಾಕ್ಕೋತಾ ಇದ್ದೀನಿ. ಲಾಸ್ಟ್ ಮೂಮೆಂಟಲ್ಲಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಒತ್ತೋಗ್ಬಿಡ್ತತೆ. ಅದ್ರ ಜೊತೆ ಪತ್ರಿ ತೊಗೊಂಡಿದ್ವಲ್ವ, ಅದನ್ನು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಬೇಗನೆ ಇಳಿಸ್ಕೊಂಬಿಡಿ, ಇದು ಕರೆಕ್ಟ್ ಆಗ್ಬಿಡುತ್ತೆ, ಅಂದರೆ ಒತ್ತೋಗ್ಬಿಡುತ್ತೆ. ಇದನ್ನು ಆಗಿದೆ. ಇವಾಗ ಇದನ್ನು ತೆಗಿತಾ ಇದ್ದೀನಿ. ಇದನ್ನು ಇದರಲ್ಲೇ ಹಾಕ್ಕೋತಾ ಇದ್ದೀನಿ. ಇಲ್ಲಿ ನಾವು ಒಣಮೆಣಸಿನ್ಕಾಯಿ ತೊಗೊಂಡಿದ್ವಲ್ವ, ಅವನ್ನ ಹಾಕ್ಕೋತಾ ಇದ್ದೀನಿ. ಅದು ಬಂದು ತುಂಬು ತೆಗ್ದಿಲ್ಲ, ಯಾಕಂದರೆ ಹುರಿಬೇಕಾದ್ರೆ ಘಾಟಾಗುತ್ತೆ ಅಂತೇಳಿ ಅದ್ರ ಮೆಣಸಿನ್ಕಾಯಿ ತುಂಬು ತೆಗ್ದಿಲ್ಲ, ಆಮೇಲೆ ತಕ್ಕೊತೀನಿ. ಇದಕ್ಕೆ ನಾನು ಕರ್ಬೇವು ಹಾಕ್ಕೋತಾ ಇದ್ದೀನಿ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದ್ದೀನಿ. ಇದನ್ನು ಬಂದು ಗ್ಯಾಸ್ ಫ್ಲೇಮನ್ನು ಲೋ ಟು ಮೀಡಿಯಮಲ್ಲಿ ಇಟ್ಟು ಎಲ್ಲ ಐಟಮ್ನು ಹುರ್ಕೊಳ್ಳಿ, ಇಲ್ಲಾಂದರೆ ಒತ್ತೋಗ್ಬಿಡ್ತವೆ. ಈಗ ಇದನ್ನು ನಾನು ಫುಲ್ಲಾಗಿ ಆಫ್ ಮಾಡಿದ್ದೀನಿ. ಇವು ಇವಾಗ ಇಲ್ಲಿ ಹಾಕ್ಕೊಂಡಿದ್ವಿ ಅಲ್ವಾ ಪ್ಲೇಟ್ನಲ್ಲಿ, ಇದೆಲ್ಲ ಪೂರ್ತಿಯಾಗಿ ತಣ್ಣಗಾಗಬೇಕು, ಮಿಕ್ಸಿ ಮಾಡ್ಕೋಬೇಕಲ್ವಾ. ಹಾಗೆ ಇದನ್ನು ಚಕ್ಕೆ ಬಂದು ಈ ಥರ ಪೀಸಸ್ ಮಾಡ್ಕೋಬೇಕು. ಒರಳಲ್ಲಿ ಕುಟ್ಟಿದ್ರೆ ಮಾತ್ರ ಏನೂ ತೊಂದರೆ ಇಲ್ಲ. ಇದು ನಾವು ಮಿಕ್ಸಿಗೆ ಹಾಕೋದಲ್ವಾ, ಅದಕ್ಕೆ ಈ ಥರ ಮುರ್ಕೊಂಡು ಸ್ವಲ್ಪ ಜಜ್ಕೋಬೇಕು. ಇದನ್ನು ಪುಡಿ ಮಾಡ್ಕೋಬೇಕು, ಒಂದು ಕವರಲ್ಲೋ ಅಥವಾ ಇಲ್ಲ ಕುಟ್ಟೋ ಕಲ್ಲಲ್ಲಿ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಾನು ಚಕ್ಕೆ ತೋರಿಸಿದ್ನಲ್ವಾ, ಈ ರೀತಿ ಸಣ್ಣ ಸಣ್ಣ ಪೀಸಸ್ ಆಗಿ ಕುಟ್ಕೊಂಡು ಬಂದಿದೆ. ಇದನ್ನು ಇವಾಗ ನಾವು ಮಿಕ್ಸಿ ಮಾಡ್ಕೊಳ್ಳೋಣ.